ನಮಸ್ತೆ, Mala Ayana ಚಾನಲ್ಗೆ ಸ್ವಾಗತ. ನಮ್ಮ ಆಂಧ್ರಪ್ರದೇಶ ಪ್ರವಾಸದ ಅಂಗವಾಗಿ ನಾವು ಭೇಟಿ ಕೊಟ್ಟ ಇನ್ನೊಂದು ವಿಶಿಷ್ಟವಾದ ಸ್ಥಳ ಬೊರ್ರಾ ಗುಹಾಲು ಅಥವಾ ಬೊರ್ರಾ ಗುಹೆಗಳು. ಆಂಧ್ರಪ್ರದೇಶದ ಸೀತಾರಾಮರಾಜು ಜಿಲ್ಲೆಯ ಅರಕು ಕಣಿವೆಯ ಅನಂತಗಿರಿ ಬೆಟ್ಟಗಳಲ್ಲಿ ಬೊರ್ರಾ ಗುಹೆಗಳಿವೆ. ನಮ್ಮ ಗೈಡ್ ತಿಳಿಸಿದ ಪ್ರಕಾರ ಒರಿಯಾ ಭಾಷೆಯಲ್ಲಿ ಬೊರ್ರಾ ಅಂದರೆ ರಂಧ್ರ ಎಂಬ ಅರ್ಥವಂತೆ. ಈ ಗುಹೆಯ ಒಂದು ಭಾಗದಲ್ಲಿ ಮೇಲಿನ ಆಕಾಶ ಕಾಣಿಸುವಂತೆ ದೊಡ್ಡದಾದ ರಂಧ್ರವಿದೆ. ಹಾಗಾಗಿ ಈ ಹೆಸರು ಬಂತಂತೆ. ಮೇಯಲು ಹೋಗಿದ್ದ ಹಸುವೊಂದು ಆಕಸ್ಮಿಕವಾಗಿ ಆ ರಂಧ್ರದ ಮೂಲಕ ಭೂಮಿಯಲ್ಲಿದ್ದ ಕಂದಕಕ್ಕೆ ಬಿದ್ದಿತ್ತಂತೆ. ಒಂದೆರಡು ದಿನಗಳ ನಂತರ ಆ ಹಸು ಹೇಗೋ ಹೊರಗೆ ಬಂತು. ಈ ಹಸು ಬಂದ ದಾರಿ ಯಾವುದೆಂದು ಹಸು ಕಾಯುವವರು ಅನ್ವೇಷಿಸಿದಾಗ ವಿಶಾಲವಾದ ಗುಹೆ ಕಾಣಿಸಿತು. ಈ ಗುಹೆಗೆ ಈಗಿನ ಅಗತ್ಯಕ್ಕೆ ತಕ್ಕಂತೆ ಹಾಗೂ ಪ್ರವಾಸಿ ಆಕರ್ಷಣೆಯಾಗಿ ಮೆಟ್ಟಿಲುಗಳು, ಬೆಳಕು, ಧ್ವನಿ ಇತ್ಯಾದಿ ವ್ಯವಸ್ಥೆಗಳನ್ನು ಅಳವಡಿಸಿ ಈಗ ಮುಖ್ಯ ಪ್ರವಾಸಿ ಆಕರ್ಷಣೆಯಾಗಿ ಬೊರ್ರಾ ಕೇವ್ಸನ್ನು ನಾವು ನೋಡಬಹುದು. ಭೂಮಿಯ ಮೇಲಿನ ಪದರದಿಂದ ನಿರಂತರವಾಗಿ ತೊಟ್ಟಿಕ್ಕುವ ನೀರು ಭೂಮಿಯ ಕೆಳಭಾಗದಲ್ಲಿರುವಂತಹ ಸುಣ್ಣದ ಕಲ್ಲುಗಳ ಮೇಲೆ ಬಿದ್ದಾಗ ರಾಸಾಯನಿಕ ಕ್ರಿಯೆಗೊಳಪಟ್ಟು stalactite ಹಾಗೂ stalagmite ಎಂದು ಕರೆಯಲ್ಪಡುವ ವಿವಿಧ ಆಕಾರದ, ವಿವಿಧ ರೂಪದ ಶಿಲಾರಚನೆಯಾಗಿ ಮಾರ್ಪಡುತ್ತದೆ. ಹೀಗೆ ನಿರಂತರವಾಗಿ ಸಹಸ್ರಾರು ವರ್ಷಗಳಿಂದ ನಡೆದಾಗ ಈಗ ನಾವು ಕಾಣುವಂತಹ ಶಿಲಾ ಹಾಗೂ ಗುಹಾ ಸಮುಚ್ಚಯಗಳು ನಿರ್ಮಾಣಗೊಳ್ಳುತ್ತದೆ. ಈ ರೀತಿಯ ಗುಹೆಗಳನ್ನು ನಾವು ದೇಶದ ಹಲವಾರು ಕಡೆ ನೋಡಬಹುದು.
के भज मन हर हर भोलेनाथ, के भज मन बम बम भोलेनाथ। सदा शिव करुणा भंडार, जड़ाधर जग मंगल करना। निरंजन अलख सगुण साकार, विशंभर नंदी पर यसवार। शोभता शिव उमिया संगात, के भज मन बम बम भोलेनाथ।
ನೆಲಮಟ್ಟದಿಂದ ಅಂದಾಜು 260 ಅಡಿ ಆಳದಲ್ಲಿರುವ ಬೊರ್ರಾ ಗುಹೆಗಳನ್ನು ನೋಡಲು ನಾವು ಸುಮಾರು 350 ಮೆಟ್ಟಲುಗಳನ್ನು ಇಳಿಯಬೇಕು. ಗುಹೆಯಲ್ಲಿ ಸಾಕಷ್ಟು ಗಾಳಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೂ ಒಂದು ಹಂತದಲ್ಲಿ ನಮಗೆ ಬೊರ್ರಾ ಅಥವಾ ರಂಧ್ರ ಕಾಣಿಸುತ್ತದೆ. ಅದರ ಮೂಲಕ ಆಕಾಶವನ್ನು ನೋಡಬಹುದು. ಹಾಗೆ ಒಂದು ಹಂತದಲ್ಲಿ ಗುಹೆಯಲ್ಲಿ ಎರಡು ಕವಲುಗಳು ಕಾಣಿಸುತ್ತದೆ. ಒಂದು ಕವಲಿನಲ್ಲಿ ಹೋದರೆ ಇನ್ನಷ್ಟು ಮೆಟ್ಟಲುಗಳು ಮತ್ತಿನ್ನಷ್ಟು ಏಣಿಗಳು ಇತ್ಯಾದಿ ದಾಟಿಕೊಂಡು ಹೋಗಿ ಕೊನೆಯಲ್ಲಿ ಒಂದು ಶಿವಲಿಂಗವಿದೆ. ಅಲ್ಲಿ ಒಬ್ಬರು ಅರ್ಚಕರು ಪೂಜೆ ಮಾಡಿ ಪ್ರಸಾದ ಕೊಡುತ್ತಾರೆ. ಹಾಗೆ ಅಲ್ಲಿ ಒಂದು ಶುದ್ಧ ಜಲದ ಒರತೆ ನೀರಿನ ಸೆಲೆಯೂ ಇದೆ. ಅಲ್ಲಿಯ ನೀರನ್ನು ಕುಡಿಯಬಹುದು. ಇನ್ನೊಂದು ಕವಲಿನಲ್ಲಿ ಸ್ವಲ್ಪ ತೆವಳಿಕೊಂಡು ಹೋಗಬೇಕಾದಂತಹ ಚಿಕ್ಕದಾದ ರಚನೆ ಇದೆ. ಆಮೇಲೆ ಇನ್ನಷ್ಟು ವಿಶಾಲವಾದ ಸಭಾಂಗಣದಂತಹ ಜಾಗ ಇದೆ. ಒಟ್ಟಿನ ಮೇಲೆ ಒಂದು ರೀತಿಯ ತೀರ್ಥಯಾತ್ರೆ ಹಾಗೂ ಚಾರಣ ಎರಡನ್ನೂ ಒಟ್ಟಿಗೆ ಮಾಡಿದಂತಹ ಅನುಭವ ಪಡೆಯಬೇಕಿದ್ದರೆ ಬೊರ್ರಾ ಗುಹೆಗಳಿಗೆ ಭೇಟಿ ಕೊಡಬಹುದು. ಧನ್ಯವಾದಗಳು. ನಾನು ಹೇಮಮಾಲಾ, ಮೈಸೂರು.